ವಿಡಿಯೋ ಮಾಡೋಕ್ಕೆ ಏನು ಕಂಟೆಂಟ್ ಸಿಗ್ತಾ ಇಲ್ಲ ನನಗೆ, ಅದಕ್ಕೆ ಅಮ್ಮ.
ನಮ್ಮೂರು ಮಂಗನಹಳ್ಳಿ.
ಹ್ಞೂ, ಮಂಗಳಹಳ್ಳಿ.
ಅನ್ನನೇ ಇಲ್ಲ, ಹಬ್ಬ ಹುಣ್ಣಿಮೆಲಿ ನೋಡ್ಬೇಕಾಯ್ತು ಅನ್ನನ.
ಹಾಂ, ಆಮೇಲೆ ಟಿಫನ್ಗಳು ತಿನ್ನೋಣ.
ಯಾವಾಗ ಅದೇನು ಮುದ್ದೆ ಮೇಲೆ ಮಡಿಕೊಂಡು ಮುರ್ಕ ಮುರ್ಕ ತಿನ್ಕವು.
ನಮ್ಗೆ ಇವಾಗ ನಂಚ್ಕೊಳಕ್ಕಿಲ್ಲ ಅಂದ್ರೇನೆ. ಹಾಂ ಹಾಂ,
ಆವಾಗ ಹಾಕೋದು ಕೈ ಎಣ್ಣೆ ಅಂತ ಬರೋದು, ಗಟ್ಟಿ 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 ಎಣ್ಣೆ.
ತಲೆಗೆ ಹಾಕೊಳ್ಳೋ ಗಟ್ಟಿ.
ಹ್ಞೂ, ಅದು ಹಾಕೊಂಡು ರೊಟ್ಟಿ.
ಹೌದಾ? ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ನೋಡಿ, ಇವತ್ತೆಲ್ಲ ಹಾಲು ಕ್ಲೀನ್ ಮಾಡಿದ್ದಾರೆ ಅಮ್ಮ. ಅಡುಗೆ ಮನೆ ಒಂದು ಬ್ಯಾಲೆನ್ಸ್ ಇದೆ. ಇವತ್ತೆಲ್ಲ ಮನೆ ಕ್ಲೀನ್ ಮಾಡ್ತಾಯಿದ್ರು. ಈಗ ತಾನೇ ಫ್ರೆಶ್ ಆಗಿ ಕೂತಿದ್ದಾರೆ ಮನೆ ಕೆಲಸ ಮಾಡಿಬಿಟ್ಟು. ಅಡುಗೆ ಮನೆ ಒಂದು ಪೆಂಡಿಂಗ್ ಇದೆ, ಲಕ್ಷ್ಮಿ ಕುಂಡ್ರಿಸ್ತೀವಿ ಈ ಶುಕ್ರವಾರ. ಅದಕ್ಕೆ ವಿಡಿಯೋ ಮಾಡೋಕ್ಕೆ ಏನು ಕಂಟೆಂಟ್ ಸಿಗ್ತಾ ಇಲ್ಲ ನನಗೆ, ಅದಕ್ಕೆ ಅಮ್ಮನ್ನ ಮಾತಾಡ್ಸೋಣ ಅಂತ ಕೂತ್ಕೊಂಡೆ. ಅಮ್ಮನ ಬಗ್ಗೆ ತಿಳ್ಕೊಳ್ಳೋಣ ಅಂತ. ಆಲ್ರೆಡಿ ತಿಳ್ಕೊಂಡಿದ್ದೀನಿ ನಾನು, ನಿಮಗೆ ಗೊತ್ತಿಲ್ವಲ್ಲ, ಆದ್ದರಿಂದಾಗಿ ಅಮ್ಮನ ಬಗ್ಗೆ ಒಂಚೂರು ತಿಳಿಸೋಣ ಅಂತ ಅಷ್ಟೇ. ಅಮ್ಮ
ಏನು
ಯಾವಾಗಮ್ಮ ಹುಟ್ಟಿದ್ದು ನೀನು? ಎಷ್ಟನೇ ತಾರೀಕಮ್ಮ?
ಗೊತ್ತೇನೋ, ಅದು ಒಂದೇ ಗೊತ್ತು ನನಗೇನು ಗೊತ್ತು
ಗೊತ್ತಿಲ್ಲ, ಆಗಿನ ಕಾಲದಲ್ಲಿ ಅದೆಲ್ಲ ಗೊತ್ತಿಲ್ಲಲ್ಲ ಅಮ್ಮ.
ಗೊತ್ತಿಲ್ಲ.
ಹ್ಞೂ ಹ್ಞೂ. ಆಮೇಲೆ ನಿನ್ನ ಬಾಲ್ಯ ಹೆಂಗಿತ್ತಮ್ಮ?
ಹುಟ್ಟಿದ ವಾರನೇ ಗೊತ್ತಿಲ್ಲ, ಯಾವ ವಾರ ಹುಟ್ಟಿತು ಅನ್ನೋದೇ ಗೊತ್ತಿಲ್ಲ.
ಹಾಂ ಹಾಂ
ಇನ್ನು ತಾರೀಕು ಎಲ್ಲ ಎಲ್ಲ ಎಲ್ಲಿ ಗೊತ್ತಾಯ್ತದೆ, ಅವೆಲ್ಲ ಗೊತ್ತಿಲ್ಲ.
ಹಾಂ, ಹೌದಾ? ಆಮೇಲೆ ನಿಮ್ಮೂರು ಯಾವುದಮ್ಮ?
ಹ್ಞೂ, ನಮ್ಮೂರು ಮಂಗನಹಳ್ಳಿ,
ಹ್ಞೂ, ಮಂಗಳಹಳ್ಳಿ. ಎಲ್ಲಮ್ಮ ಬರುತ್ತೆ?
ಚನ್ನಪಟ್ಟಣ ಹತ್ರ.
ಚನ್ನಪಟ್ಟಣ ಹತ್ರ ಅಂತೆ. ಹ್ಞೂ, ಆಮೇಲೆ ಹೇಳಮ್ಮ. ಆಮೇಲೆ ನಿಮ್ಮ ಕಾಲದಲ್ಲಿ ಊಟ ಏನು ತಿಂತಾಯಿದ್ರಿ?
ನಮ್ಮ ಕಾಲದಲ್ಲಿ ಮುದ್ದೆ ಒಂದ್ಬಿಟ್ರೆ ಅನ್ನನೇ ಇಲ್ಲ ಕಣ.
ಅನ್ನನೇ ಇಲ್ವಾ?
ಅನ್ನನೇ ಇಲ್ಲ, ಹಬ್ಬ ಹುಣ್ಣಿಮೆಲಿ ನೋಡ್ಬೇಕಾಯ್ತು ಅನ್ನನ.
ಹಾಂ, ಆಮೇಲೆ ಟಿಫನ್ಗಳು ಈಗಿನ ಕಾಲದಲ್ಲಿ ಉಪ್ಪಿಟ್ಟು, ಚಿತ್ರಾನ್ನ, ಪುಳಿಯೋಗರೆ, ದೋಸೆ.
ಏ ಹಾಂ, ಇಲ್ಲ ಇಲ್ಲ, ಅವೆಲ್ಲ ಇಲ್ಲ.
ಹಾಂ
ಮಾಡಿಕೊಟ್ರವ್ವ ರೊಟ್ಟಿ ಮಾಡಿಕೊಟ್ರು, ಇಲ್ಲ ಮುದ್ದೆ ಅನ್ನ ಸಾರು ಮಾಡು, ಆ ಮುದ್ದೆ ಮಾಡೋರು.
ಹಾಂ, ಓಕೆ.
ಹಾಂ, ಅನ್ನ ಅಂದರೂ ಕಷ್ಟ ಅವಾಗ, ತುಂಬ ಕಷ್ಟ ಇತ್ತು.
ಹ್ಞೂ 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 ಹ್ಞೂ.
ಅನ್ನ ತಿನ್ನಬೇಕು ಅಂದರೆ ಕಷ್ಟ. ಈಗ ಅನ್ನ
ಅಮ್ಮ ಅಮ್ಮ ಅಮ್ಮ, ದಿನಾ ಬರೀ ಮುದ್ದೆ ಅಂದ್ರೆ ಹೆಂಗಮ್ಮ ತಿನ್ನೋಣ?
ಯಾವಾಗ ಅದೇನು
ನಮ್ಗಿವಾಗ ನಂಚ್ಕೊಳಕ್ಕಿಲ್ಲ ಅಂದ್ರೇನೆ ಊಟ ಸೇರಲ್ಲ ಅನ್ನತ್ತೆ.
ಈಗಿನವ್ರಿಗೆ ಕೇಳಿಸ್ತದೆ, ಆಗೇನು ಕೇಳಿಸ್ತಾ ಇಲ್ಲ. ನಾವು ಉಪ್ಸಾರು ಖಾರ ಹಾಕೊಂಡು ಮುದ್ದೆ ಕಟ್ಕೊಂಬಿಡೋರು. ಮುದ್ದೆ ಮುದ್ದೆ ಉಪ್ಸಾರು ಖಾರ ಅರ್ಧ ಮಡಗಿರೋರು, ಮುದ್ದೆ ಮೇಲೆ ಮಡಿಕೊಂಡು ಮುರ್ಕ ಮುರ್ಕ ತಿನ್ಕವು.
ಹೆಂಗೆ ಉಪ್ಸಾರ್ ಖಾರ? ಹಾಂ ಹಾಂ ಹಾಂ
ಅವಾಗೇನು ಕೇಳಿಸ್ತಾ ಇಲ್ಲ. ರೊಟ್ಟಿ ಸುಟ್ಕೊಂಡು ರೊಟ್ಟಿ, ಅವಾಗ ಕೈ ಎಣ್ಣೆ ಹಾಕೊಂಡು ರೊಟ್ಟಿ ತಿನ್ನುವು.
ಹಾಂ. ಕೈ ಎಣ್ಣೆನಾ?
ಹ್ಞೂ, ತಲೆಗೆ ಹಾಕೋ ಎಣ್ಣೆನ, ಕೈ ಎಣ್ಣೆ, ಹಳ್ಳೆಣ್ಣೆ, ಅಳ್ಳುದಲ್ಲ, ಇದು ತಲೆಗೆ ಹಾಕೋದು ಕೈ ಎಣ್ಣೆ ಅಂತ ಬರೋದು, ಗಟ್ಟಿ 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 ಎಣ್ಣೆ.
ಕೈ ಎಣ್ಣೆನಾ ಇಲ್ಲ ಅಂದ್ರೆ? ಹಾಂ, ತಲೆಗೆ ಗಟ್ಟಿ.
ಹ್ಞೂ, ಅದು ಹಾಕ ರೊಟ್ಟಿ ತಿನ್ನುವ, ಬೆಲ್ಲ ಹಾಕ ರೊಟ್ಟಿ ತಿನ್ನುವ.
ಹೌದಾ? ಹಾಂ ಹಾಂ.
ಹ್ಞೂ.
ಆಮೇಲೆ ಇದು ಬರುತ್ತಲ್ಲ, ಏನದು, ಅದೇನೋ ಎಣ್ಣೆ ಅವಾಗ ಬಾಣಂತನಕ್ಕೆ ಕೊಡ್ತಾ ಇದ್ರಲ್ಲ,
ಹುಚ್ಚಳೆಣ್ಣೆ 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 ಬಾಣ್ತಿ ಕೊಡ್ತಾಯಿದ್ರು.
ಹುಚ್ಚಳೆಣ್ಣೆನಾ? ಆ ಬಾಣ್ತಿಗೆ. ಹಾಂ
ಅದೆಲ್ಲ ಹಿಟ್ಟು ಜಾಸ್ತಿ, ಅದೇನು ಜಾಸ್ತಿ ತಿಂತಾ ಇರಲಿಲ್ಲ.
ಹಾಂ.
ತಿನ್ನುವ ಉಪ್ಸಾರು ಚಟ್ನಿ ರೊಟ್ಟಿಗೆ ಹಾಕೊಂಡು
ಹ್ಞೂ ಹ್ಞೂ ಹ್ಞೂ
ಎಣ್ಣೆ ಮುಟ್ಕೊಂಡು ತಿನ್ನುವ.
ಹ್ಞೂ. ಅಷ್ಟೇನಾ ಊಟ?
ಯಾರು ಆ ಟಿಫನ್ ಏನಿಲ್ಲ ಫಸ್ಟ್ ಅಂಟಿಗೆ.
ಹಂಗಾರೆ ಟಿಫನ್ ಇಲ್ಲ? ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತಾ ಇದ್ರಿ?
ಅಯ್ಯೋ, ನಾವು ಹೇಳ್ತಾ ಇದ್ವು ನಮ್ಮ ಕಾಲದಲ್ಲಿ 5 ಗಂಟೆಗೆ ಹೇಳುವ, ಹೊಲ್ ತಕ್ಕ ಹೋಗ್ಬೇಕು, ತೋಟ ತಕ್ಕ ಹೋಗ್ಬೇಕು ಅಂದರೆ 5 ಗಂಟೆಗೆ ಎದ್ದೋಗಿ 10 ಗಂಟೆಗೆಲ್ಲ ಮನೆಗೆ ಬರ್ಬೋದು.
ಹ್ಞೂ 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 ಹ್ಞೂ. 5 ಗಂಟೆಗೆ ಎದ್ದೋಳಿ 10 ಗಂಟೆಗೆಲ್ಲ ಮನೆಗೆ ಬರ್ತಾ ಇದ್ರಾ?
ಹಾಂ,
ಹಾಂ. ಆಮೇಲೆ?
ಅಲ್ಲೇನು ಬಂದರೆ ತಿರ್ಗಿ ಮತ್ತೆ 3 ಗಂಟೆಗೆ ತಿರ್ಗಾ ಹೋಗ್ಬೇಕು. ರೇಷ್ಮೆ ಬೆಳೀತಾ ಇದ್ದವು,
ಓಕೆ ಓಕೆ. ನೀವು ಬೆಳೀತಾ ಇದ್ರಾ ಇಲ್ಲ?
ನಾವೇ ಬೆಳೀತಾ ಇದ್ದೋ, ರೇಷ್ಮೆ ಬೆಳೀತಾ ಇದ್ದೋ.
ಹಾಂ ಹಾಂ
ಅವಾಗೇನು ಎಷ್ಟು ಬೆಳೆದ್ರು ಅದು ಕಡಿಮೆ, ಬೆಲೆ ಕಡಿಮೆ.
ಹಾಂ ಹಾಂ. ಎಷ್ಟು ಸಿಗೋದಮ್ಮ ರೇಷ್ಮೆಲಿ?
ಆವಾಗ ಕಡಿಮೆನೇ ಏನೋ ಒಂದಾಗ ಒಂದು 500 ಅಂದರೆ ಅದೇ ದೊಡ್ಡದು.
500 ರೂಪಾಯಿ.
500 ಅಂದರೆ ಅದೇ ದೊಡ್ಡದು.
ಅಮ್ಮ, ಆಗಿನ ಕಾಲದಲ್ಲಿ 1 ಪೈಸೆ 5 ಪೈಸೆ ಅನ್ನೋದೇ ದೊಡ್ಡದು ಅನ್ನೋರು, 500 ದೊಡ್ಡದು ಅಂತ ಇದ್ರೆ ಅದು ದೊಡ್ಡ ಅಮೌಂಟೇ ಅಲ್ವಮ್ಮ?
100 ರೂಪಾಯಿ 500 ರೂಪಾಯಿ ಇದೇ ದೊಡ್ಡದು.
ಹಾಂ
ಅವಾಗ ಸಾವಿರನೇ ಕಾಣ್ತಾ ಇರಲಿಲ್ಲ, ಸಾವಿರನೇ ನೋಡ್ತಾ ಇರಲಿಲ್ಲ.
ಹಾಂ. Okay okay.
ಏ ಬಿಡವ್ವ ಸಾಕು, ಏ
ನೀನು ಯಾಕಮ್ಮ ನೋಡು, ಬಿಡವ ಸಾಕು. ಇಲ್ಲ, ನಿನ್ನ ಬಿಡಂಗಿಲ್ಲ ನಾನು.
ಇನ್ನೇನು.
ಸರಿ ಆಯಿತು, ಓಕೆ. ಇವತ್ತಿಗೆ ಇಷ್ಟು ಮಾಡ್ತೀನಿ. ನೆಕ್ಸ್ಟ್ ಭಾಗನ ಇವತ್ತಿಗೆ ಇಷ್ಟೇ ಅಮ್ಮನ ಸ್ಟೋರಿ ಇದು ಮಾಡಿಸ್ತೀನಿ, ಕೇಳಿಸ್ದೆ. ನೆಕ್ಸ್ಟು ಕಂಟಿನ್ಯೂ ಆಗುತ್ತೆ. ಇದು ಭಾಗ 1, ನೆಕ್ಸ್ಟು ಭಾಗ 2. ಓಕೆ. ನನ್ನ ಯೂಟ್ಯೂಬ್ ಚಾನಲ್ಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಅಮ್ಮ ಹೇಳಮ್ಮ ಸಬ್ಸ್ಕ್ರೈಬು, ನನ್ನ ಮಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಎಲ್ಲರೂ ಅಂತ ಹೇಳಮ್ಮ.
ನನ್ನ ಮಗಳ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ
ಸಬ್ಸ್ಕ್ರೈಬ್ ಆಗಿ ಪ್ಲೀಸ್, ಸಬ್ಸ್ಕ್ರೈಬ್ ಆಗಿ, ಇದು ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ಆಗಿ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ರೈಟ್ ಮಾಡಿ,
ಹಾಂ ಹೇಳ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಪ್ಲೀಸ್ ಅಮ್ಮ ಹೇಳ್ತಾ ಇದ್ದಾರಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಓಕೆನಾ? ಇಲ್ಲಿನ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.